Hello all, welcome back to my YouTube channel. So ಇವತ್ತು ನನ್ನ ಕಸಿನ್ ಬ್ರದರ್ದು ಬೀಗರೂಟ ಫಂಕ್ಷನ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಈ ಥರ ಸ್ಯಾರಿ ಹಾಕ್ಕೊಂಡೆಲ್ಲ ರೆಡಿ ಆಗಿದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್.
ಹಾಗೆ ನಾನು ಹೇಳೋದು ಮರ್ತೆ, ಈ ಲುಕ್ನ ನಾನು ಹೇಗೆ ಕ್ರಿಯೇಟ್ ಮಾಡಿದೆ ಅಂತ ಒಂದು ಗೆಟ್ ರೆಡಿ ವಿತ್ ಮೀ ವಿಡಿಯೋನ ಶೂಟ್ ಮಾಡಿದ್ದೀನಿ. ಸೊ ಅದನ್ನು ಹೋಗಿ ನೋಡ್ಕೊಂಬನ್ನಿ. ಮೊದಲಿಗೆ ಫೇಸ್ ವಾಶ್ ಮಾಡ್ಕೊಂಬಂದು ಕೂತಿದ್ದೀನಿ. ನೆಕ್ಸ್ಟ್ ಈಗ ರೆಡಿ ಆಗೋಣ. ಫಸ್ಟ್ಲಿ ನಾನು ಫಸ್ಟ್ ಮುಖನ ಮಾಯ್ಶ್ಚರೈಸ್ ಮಾಡ್ಕೊಳ್ಳೋಣ ಅಂತ ನಿವ್ಯಾ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ರೆಗ್ಯುಲರಾಗಿ ಮಾಯ್ಶ್ಚರೈಸ್ ಆಗಿ ಈ ಕ್ರೀಮ್ನೇ ಯೂಸ್ ಮಾಡೋದು. ನಾವು ಚಿಕ್ಕವ್ರು ಇರಬೇಕಾದ್ರೆ ಯಾವ ಮಾಯ್ಶ್ಚರೈಸರು ಇಲ್ಲ, ಏನೂ ಇಲ್ಲ. ನಮ್ಗೆ ಗೊತ್ತಿದ್ದಿದ್ದು ಒಂದೇ ಫೇರ್ ಆ್ಯಂಡ್ ಲವ್ಲಿ. ಆದರೆ ಬೆಳೀತಾ ಬೆಳೀತಾ ಗೊತ್ತಾಗುತ್ತೆ ಪ್ರಪಂಚದಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಇದೆ, ಮೇಕಪ್ ಪ್ರಾಡಕ್ಟ್ಸ್ ಅಂತ. ಆ್ಯಂಡ್ ನಾವು ದೊಡ್ಡವರಾಗ್ತಾ ಆಗ್ತಾ ಪ್ರಪಂಚ ತಿಳ್ಕೊತ ನಾವು ಎಲ್ಲರ ಥರ ಚೆನ್ನಾಗಿ ಕಾಣಿಸ್ಬೇಕು ಅಂತ ಸೊ ಇವೆಲ್ಲ ಅಭ್ಯಾಸ ಮಾಡ್ಕೊತೀವಿ. ಇವಾಗ ಮಾಯ್ಶ್ಚರೈಸರ್ ಎಲ್ಲ ಹಚ್ಚಿ ಆಯಿತು. The next step is sunscreen.
Is a must product. ನೀವು ಯಾವತ್ತೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ to protect your skin from sun.
Currently ನಾನು ಯೂಸ್ ಮಾಡ್ತಾಯಿರೋ ಸನ್ಸ್ಕ್ರೀನ್ ಬಂದು ನ್ಯೂಟ್ರೋಜಿನ್. ಫಸ್ಟ್ ನಾನು ಲ್ಯಾಕ್ಮಿ ಯೂಸ್ ಮಾಡ್ತಾಯಿದ್ದೆ, ಅದು ಚೆನ್ನಾಗಿದೆ. ಬಟ್ ಕಂಪ್ಯಾರಿಟಿವ್ಲಿ ನನ್ನ ಸ್ಕಿನ್ಗೆ ಇದು ಸೂಟ್ ಆಗ್ತಾಯಿದೆ. ಸೊ ನಾನೀಗ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಮ್ಟೈಮ್ಸ್ ಬ್ಯುಸಿ ಶೆಡ್ಯೂಲಲ್ಲೆಲ್ಲೂ ಆಚೆ ಹೋಗಿಲ್ಲ ಅಂದರೆ ಇದೆಲ್ಲ ಹಚ್ಕೊಳ್ಳೋದೇ ಮರ್ತು ಬಿಡ್ತೀವಿ. ಸೊ ಬೇರ್ ಫೇಸಲ್ಲೇ ಓಡಾಡ್ತಾ ಇರ್ತೀವಿ. ಸೊ ನಂತರ ಯಾರು ಮಾಡಬೇಡಿ, ಎಲ್ಲ ಪ್ರಾಡಕ್ಟ್ಸ್ನ ನೀಟಾಗಿ ಹಚ್ಕೊಳ್ಳಿ. ಎಲ್ಲ ಪ್ರಾಡಕ್ಟ್ಸ್ ಅಂದರೆ ಸನ್ಸ್ಕ್ರೀನ್ ಮೇಯ್ನಾಗೆ ಹಚ್ಕೊಳ್ಳಿ. ನಿಮ್ಮ ಮುಖನ ಈ ಸನ್ನಿಂದ ಕಾಪಾಡ್ಕೊಳ್ಳಿ. ನೀವು ಮೇಕಪ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೊ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡು ಮುಖ ನೀಟಾಗಿ ಪ್ರೆಪ್ ಮಾಡ್ಕೊಳ್ಳಿ. ಆ್ಯಂಡ್ ಕುತ್ತಿಗೆ ಭಾಗನ ಮರಿಬೇಡಿ. ಸೊ ಅಲ್ಲೂ ಹಾಕ್ಕೊಳ್ಳಿ. ಅದೂ ಮುಖ ಎಷ್ಟು ಇಂಪಾರ್ಟೆಂಟೋ ಅದೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ಪ್ರಾಡಕ್ಟ್ಸ್ ಎಲ್ಲ ರೀಸೆಂಟಾಗೆ ಪರ್ಚೇಸ್ ಮಾಡಿ ರೀಸೆಂಟಾಗಿ ಯೂಸ್ ಮಾಡ್ತಾ ಇರೋದು. ಇದು ನನ್ನ ಫೇಸಿಗೆ ಸೂಟ್ ಆಗಿದೆ. ಬಟ್ ನಾನಾದರೆ ಜಾಸ್ತಿ ಯಾವುದೇ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡಿಲ್ಲ, ಬೇರೆ ಥರದ ಎಕ್ಸ್ಪಿರಿಮೆಂಟ್ ಮಾಡಿಲ್ಲ. ಇವಾಗ ನಾನು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ಸ್ ಬಂದು ಕಲರ್ ಬಾರ್ದು. ಸೊ ಈಗ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡಿ ಆಯಿತು. ಈಗ ಮೊದಲಿಗೆ ನಾನು ಪ್ರೈಮರ್ ಅಪ್ಲೈ ಮಾಡ್ತಾಯಿದ್ದೀನಿ. ಪ್ರೈಮರ್ ಮೊದಲಿಗೆ ಯಾಕೆ ಅಪ್ಲೈ ಮಾಡೋದು ಅಂದರೆ ಮೇಕಪ್ಪು ನೀಟಾಗಿ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟು ಪ್ರೈಮರ್ ಅಪ್ಲೈ ಮಾಡಬೇಕು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಆ್ಯಂಡ್ ಯಾರ್ಯಾರಿಗೆಲ್ಲ ಗೊತ್ತಿಲ್ಲ, ಸೊ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ನೀವು ಪ್ರೈಮರ್ ಹಚ್ಕೊಬೇಕು. ಇಲ್ಲಿ ನಾನು very little amount of primer ತೊಗೊಂಡಿದ್ದೀನಿ, ಅಂದರೆ ಒಂದು ಪೀ ಸೈಜಷ್ಟು ಪ್ರೈಮರ್ ತೊಗೊಂಡು ಮುಖ ಪೂರ್ತಿ ನೀವು ನೀಟಾಗಿ ಹಚ್ಕೊಳ್ಳಿ, ಸೊ that makeup ಕೂರುತ್ತೆ. ನನಗೆ ಏನು ಖುಷಿ ಆಗ್ತಿದೆ ಅಂದರೆ, ನನಗೆ ಮೊದಲು ಮೇಕಪ್ ಮಾಡೋಕ್ಕೆ ಬರ್ತಿರಲಿಲ್ಲ. ಮೇಕಪ್ ಅಂದರೆ ಏನು ಪ್ರಾಡಕ್ಟ್ಸ್ ಅಂತಲೂ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ಮೇಕಪ್ ಅಂದರೆ ಒಂದು ಲ್ಯಾಕ್ಮಿ ಕ್ರೀಮ್ ಫೌಂಡೇಶನ್ ಬರೋದು. ಸೊ ಅದನ್ನು ಹಚ್ಕೊಂಡ್ರೆ ನಾವು ಮೇಕಪ್ ಅಂತ ಅಂದ್ಕೊಂಬಿಡ್ತಿದ್ದೆ. ಆಮೇಲೆ why not ಅಂತ ನಾನು ಹೋಗಿ ಒಂದು ಕಡೆ ಸಜೆಷನ್ ತೊಗೊಂಡು ನನ್ನ ಫೇಸ್ ಟೋನ್ಗೆ ಸೂಟ್ ಆಗೋಂಥದ್ದು ಕೇಳಿಬಿಟ್ಟು ಸೊ ಪರ್ಚೇಸ್ ಮಾಡಿದ್ದೀನಿ. ಓಕೆ, ಇದು ಚೆನ್ನಾಗಿ ಸೂಟ್ ಆಗ್ತಾಯಿದೆ. ನೆಕ್ಸ್ಟ್ ನಾನು ಪ್ರೈಮರೆಲ್ಲ ನೀಟಾಗಿ ಹಚ್ಕೊಂಡಾದಮೇಲೆ ಇಲ್ಲಿ ಕನ್ಸೀಲರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕನ್ಸೀಲರ್ ಯಾಕೆ ಯೂಸ್ ಮಾಡೋದಂದರೆ, ಈ dark circle, dark spots, pimples ಅದೆಲ್ಲ ಕವರ್ ಮಾಡೋಕ್ಕೆ ಕನ್ಸೀಲರ್ ಯೂಸ್ ಮಾಡ್ತೀವಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ನನಗೆ ತುಂಬ ಪಿಂಪಲ್ಸ್ ಆಗಿದೆ. ಯಾಕೋ ಗೊತ್ತಿಲ್ಲ, ರೀಸೆಂಟಾಗಿ ಜಾ ಲೈನ್ಸ್ ಹತ್ರ ಎಲ್ಲ ಪಿಂಪಲ್ಸ್ ಆಗ್ತಾಯಿದೆ. ಈಗ ಅದನ್ನೆಲ್ಲ ಕವರ್ ಮಾಡೋಕ್ಕೆ ಅಂತ ನಾನು ಕನ್ಸೀಲರ್ ಯೂಸ್ ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಫೇಸೇ ತುಂಬ ಕ್ಲಿಯರ್ ಇರುತ್ತೆ, ವೆಲ್ ಆ್ಯಂಡ್ ಗುಡ್. ಇಲ್ಲ ಅಂದರೆ ಇದನ್ನು ಯೂಸ್ ಮಾಡಿ ಅಷ್ಟೆ. ಈಗ ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಇತ್ತು ಎಲ್ಲ ಕಡೆ ಕನ್ಸೀಲ್ ಮಾಡಾಯಿತು ಕನ್ಸೀಲರಿಂದ. ಈಗ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ ಬಂದು ಫೌಂಡೇಶನ್. ಸೊ ಈಗ ಫೌಂಡೇಶನ್ನ ನಾನು ಅಷ್ಟೇ ಸ್ವಲ್ಪ ಅಮೌಂಟಲ್ಲೇ ತೊಗೊತಾ ಇದ್ದೀನಿ. So one two pea size, two pea size ಅಲ್ಲ, ಒನ್ ಪೀ ಸೈಜ್ ಅಷ್ಟು ತೊಗೊಂಡಿದ್ದೀನಿ ಫೌಂಡೇಶನ್ನ. ಆ ಫೌಂಡೇಶನ್ನ ಓವರಾಲ್ ಫೇಸಿಗೆ ಅಪ್ಲೈ ಮಾಡಿಕೊಂಡು ನೀಟಾಗೆ ಬ್ಲೆಂಡ್ ಮಾಡ್ಕೊಬೇಕು. ಸೊ ಇವಾಗ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಯಾವುದೇ ಬ್ಲೆಂಡರ್ ಯೂಸ್ ಮಾಡ್ತಾಯಿಲ್ಲ, ಸೊ ಕೈಯಿಂದನೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮತ್ತು ನಂಗೆ ಕ್ಯಾಮ್ರಾದಲ್ಲೇ ನೋಡ್ಕೊಂಡೋದೇನೋ ನೀಟಾಗಿ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ. ಸೊ ನಾನು ಆ ಕಡೆ ಅವಾಗ ಅವಾಗ ಮಿರರಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಬ್ಲೆಂಡರಲ್ಲಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ನಂಗೆ ಕೈಯೇ comfortable. And most of the product ಏನು ಯೂಸ್ ಮಾಡ್ತೀವಿ ಅದು ಬ್ಲೆಂಡರಲ್ಲೇ ಹೋಗ್ಬಿಡುತ್ತೆ. ಅದೇ ನೀವು ಪರ್ಫೆಕ್ಟ್ ಫಿನಿಶ್ ಬೇಕಂದರೆ ನೀವು ಬ್ರಷ್ ಯೂಸ್ ಮಾಡ್ಬೋದು, ಮೇಕಪ್ ಬ್ರಷ್, ಅದು ತುಂಬ ಚೆನ್ನಾಗಿರುತ್ತೆ. ಫೌಂಡೇಶನ್ನೆಲ್ಲ ಹಚ್ಕೊಂಡಿದ್ದೀವಲ್ಲ, ಸೊ ಅದನ್ನು ನೀಟಾಗಿ ಸೆಟ್ ಮಾಡೋಕ್ಕೆ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಿ. ಸೊ ಈಗ ಸೆಟ್ ಮಾಡೋಣ. ನಾನು ಇಲ್ಲಿ ಯಾವ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಚೇಂಬರ್ ಸಿಲ್ವರ್ ಶ್ಯಾಡೋ ಅಂತ ಏನೋ ಇದೆ ನೇಮು. ಸೊ ರೇರ್ಲಿ ಯೂಸ್ ಮಾಡ್ತೀನಿ, ಅದಕ್ಕೆ ಅಷ್ಟು ಗೊತ್ತಿಲ್ಲ. ಸೊ ನಿಮಗೇನಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ನಿಮಗೇನಾದರೂ ಬೇಕಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಈಗ ಬೇಸ್ ಮೇಕಪ್ ಎಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ಸ್ಟೆಪ್ ನಾನು ಏನು ಮಾಡೋದು ಅಂದರೆ ಐಬ್ರೋಸ್ ಫಿಲ್ ಮಾಡ್ಕೊಂಬಿಡೋಣ. ನನಗೆ ಸ್ವಲ್ಪ ಲೈಟ್ ತಿನ್ ಐಬ್ರೋಸ್ ಇದೆ, ಸೊ ಸ್ವಲ್ಪ ಅದನ್ನ ಎನ್ಹ್ಯಾನ್ಸ್ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಐಬ್ರೋಸ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಯೂಸ್ ಮಾಡ್ತಾರೋ ಐಬ್ರೋ ಪೆನ್ಸಿಲ್ ಬಂದು ಅದು ಯಾವುದೋ ನೇಮ್ ಇಲ್ಲ, ಸೊ ಇಲ್ಲೇ ಯಾವುದೋ ಒಂದು ಶಾಪಲ್ಲಿ ತೊಗೊಂಡಿದ್ದು. ಓಕೆ, ಚೆನ್ನಾಗಿದೆ ರೆಗ್ಯುಲರ್ ಡೈಲಿ ಬೇಸಿಸ್ಗೆ.
ಬಟ್ ನನಗೆ ಥಿನ್ ಐಬ್ರೋಸ್ ಇರೋದ್ರಿಂದ ಅದು ಸ್ವಲ್ಪ ಡಾರ್ಕ್ ಅನಿಸುತ್ತೆ ಹಚ್ಕೊಂಡ್ರೆ. ನಾನು ಏನು ಮಾಡ್ತೀನಿ ಅಂದರೆ, ಹಚ್ಕೊಂಡು ಸ್ವಲ್ಪ ಲೈಟಾಗಿ ಒಂದು ಟಿಶ್ಯೂ ಪೇಪರಿಂದ ಎಕ್ಸ್ಟ್ರಾ ಪ್ರಾಡಕ್ಟ್ ರಿಮೂವ್ ಮಾಡಿಬಿಡ್ತೀನಿ. ಸೊ that ನನಗೆ ಸ್ವಲ್ಪ ನ್ಯಾಚುರಲ್ ಅನಿಸುತ್ತೆ, ಸ್ವಲ್ಪ ಡ್ರೊಮ್ಯಾಟಿಕ್ ಅಂತ ಎಲ್ಲ ಅನಿಸಲ್ಲ. ಅದರಿಂದ ನಾನು ಹಾಗೆ ಮಾಡೋದು. ಇವಾಗ ಐಬ್ರೋಸ್ ಎಲ್ಲ ಮುಗೀತು. ಇವಾಗ I liner ಹಾಕೊಂಡ್ಬಿಡೋಣ. ಸೊ ಸ್ವಲ್ಪ ಟೈಮ್ ಕಡಿಮೆ ಇದೆ, ಸೊ ಕ್ವಿಕ್ಕಾಗಿ ಹಾಕ್ಕೊಂಡು ಹೊರಡಬೇಕು. ಸೊ ನಾನಿವತ್ತು get ready with me shoot ಮಾಡ್ತಾ ಇರೋದ್ರಿಂದ ಸ್ವಲ್ಪ ಶೂಟ್ ಮಾಡಿಕೊಂಡು ರೆಡಿ ಆಗೋಕ್ಕೆ ಲೇಟ್ ಆಗ್ತಾಯಿದೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಫಾಸ್ಟಾಗಿ ರೆಡಿ ಆಗ್ತೀನಿ. ಸೊ ಈಗ ನಾನು ಮಿರರ್ ಆ ಕಡೆ ಇರೋದ್ರಿಂದ ಆ ಕಡೆ ತಿರ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಅರ್ಜೆಂಟಲ್ಲಿ ಒಂದೊಂದು ಸಲ ನೀಟಾಗಿ ಬರೋಲ್ಲ, ಅರ್ಜೆಂಟಾಗಿ ಹಾಕಕ್ಕೆ ಹೋದಾಗ ಎಡವಟ್ಟು ಆಗಿಬಿಡುತ್ತೆ. ಸೊ ಇವಾಗ ನಾನು ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಾನು ಇಲ್ಲಿ ಇವತ್ತು ಯೂಸ್ ಮಾಡ್ತಾರೋ ಐಲೈನರ್ ಬಂದುಬಿಟ್ಟು ಡ್ಯಾಸ್ಲರ್ದು. ಇನ್ನೂ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದೆ ಮಾರ್ಕೆಟಲ್ಲಿ, ಆ್ಯಂಡ್ ಇದು ಸ್ವಲ್ಪ ಅಫೋರ್ಡಬಲ್ ಆಗಿದೆ. ಸೊ ನಾನು ಇದು ರೆಗ್ಯುಲರ್ ಬೇಸಿಸಲ್ಲಿ ಇದನ್ನು ಯೂಸ್ ಮಾಡ್ತೀನಿ. ಫಂಕ್ಷನ್ಗೆ ಸ್ವಲ್ಪ ಗ್ಲಾಸಿ ಫಿನಿಶ್ ಇರೋದನ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಕಾಜಲ್ ಹಚ್ಕೊತೀನಿ. ನಾನು ಯಾವಾಗಲೂ ಇಷ್ಟೊಂದೆಲ್ಲ ಮೇಕಪ್ ಮಾಡ್ಕೊಂಡು ರೆಡಿ ಆಗಲ್ಲ. ಏನಿದ್ರೂ ಏನಾದರೂ ಸ್ಪೆಷಲ್ ಮದುವೆಗಳಿದ್ದರೆ ಅಥವಾ ಏನಾದರೂ ಫಂಕ್ಷನ್ಗಳಿದ್ದಾಗಷ್ಟೇ ನಾನು ಇದೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡೋದು. ಅದರ್ವೈಸ್ ನಾನು ಫೌಂಡೇಶನ್ನೇ ಹಚ್ಚಲ್ಲ. ಸಿಂಪಲ್ಲಾಗಿ ರೆಡಿಯಾಗಿ ಒಂದು ಕಾಜಲ್ ಹಾಕ್ಕೊಂಡು ಒಂದು ಬಿಂದಿ ಇಟ್ಕೊಂಡು ನಾನು ಹೊರಟೋಗ್ತೀನಿ. ಸೊ ಇವಾಗ ಸ್ವಲ್ಪ ಕಸಿನ್ ಬ್ರದರ್ದು ಬೀಗ್ರೂಟ ಅಲ್ವಾ, ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಇಷ್ಟೆಲ್ಲ ಮೇಕಪ್ ಮಾಡ್ಕೊತಾ ಇದ್ದೀನಿ ಇವತ್ತು ಅಷ್ಟು. ಹಾಗೆ ಈ ಥರ ವೀಡಿಯೋಸ್ ನಾನು ಫಸ್ಟ್ ಟೈಮ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇರೋದು. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ, ನಿಮಗೆಲ್ಲ ಹೇಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನನಗೆ ಐಡಿಯಾ ಇಲ್ಲ. ಸೊ ನಿಮಗೇನಾದರೂ ನನ್ನ ಮೇಕಪ್ ಲುಕ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಗೊತ್ತಾಗತ್ತೆ ಆಗ. ಸೊ ಇದೇನು ಪ್ರಾಡಕ್ಟ್ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾರೆ ಅಂದರೆ, ಅದೇನೋ ಚೀಕಿ ಶೈನ್ ಅಂತೆ. ನಾನು ರೀಸೆಂಟಾಗಿ ಝೂಡಿಯೋಗೆ ಹೋಗಿದ್ದಾಗ ಅಲ್ಲಿ ನೋಡಿದೆ. ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ತಂದೆ. ಸೊ ಈಗ ಟ್ರೈ ಮಾಡ್ತಾಯಿದ್ದೀನಿ. ನಾನು ಬ್ಲಷ್ಷು ಮತ್ತು I shades ಎಲ್ಲ ನಾನು ಜಾಸ್ತಿ ಯೂಸ್ ಮಾಡಲ್ಲ ಯಾವಾಗಲೂ.
ಈ ಟ್ರೈ ಮಾಡಿದ್ಮೇಲೆ ಈ ಪ್ರಾಡಕ್ಟ್ ನನಗೇನು ವರ್ತ್ ಬೈಯಿಂಗ್ ಅಂತ ಅನಿಸಿಲ್ಲ. ಮೇ ಬಿ ಹಾಗೂ ಇರ್ಬೋದು, ಇಲ್ಲಾಂದರೆ ನಾನು ರಾಂಗ್ ಶೇಡ್ ಕೂಡ ತೊಗೊಂಡಿರ್ಬೋದು, ನನಗೆ ಗೊತ್ತಿಲ್ಲ. ಸೊ ಈಗ ಅದನ್ನ ಹೇಗಾದ್ರು ಯೂಸ್ ಮಾಡಿ ಖಾಲಿ ಮಾಡಬೇಕು. ಸೊ ನಾನು ಹೈಲೈಟರ್ ಆಗಿ ಯೂಸ್ ಮಾಡ್ಕೊತಾ ಇದ್ದೀನಿ.
ನೀವೇನಾದರೂ ತೊಗೊಬೇಕಂದ್ರೆ ಸೊ ಒಂದು ಸಲ ಚೆಕ್ ಮಾಡಿ ತೊಗೊಳ್ಳಿ, ಅಥವಾ ಇದರಲ್ಲೂ ಬೇರೆ ಶೇಡ್ ಸಿಗುತ್ತೆ, ಅದು ತೊಗೊಳ್ಳಿ. ಇದು ಪಿಂಕ್ ಶೇಡು ಅಷ್ಟು ಸೂಟ್ ಆಗ್ತಿಲ್ಲ ನನಗೆ. ಆ್ಯಂಡ್ ನನ್ನ ಕಸಿನ್ ಒಬ್ಬಳು ಗೋಲ್ಡನ್ ಶೇಡ್ ತೊಗೊಂಡಿದ್ಲು, ಅದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಸೊ ನೀವೇನಾದರೂ ಟ್ರೈ ಮಾಡಿದ್ರೆ ಆ ಗೋಲ್ಡನ್ ಶೇಡ್ ಟ್ರೈ ಮಾಡಿ. ಈಗ ಆಲ್ಮೋಸ್ಟ್ ಮೇಕಪ್ ಮುಗೀತು. ಬಿಂದಿ ಎಲ್ಲ ಸ್ಯಾರಿ ಹಾಕೊಂಡ್ಮೇಲೆ ಇಟ್ಕೊಳ್ಳೋಣ, ಸೊ that ನೀಟಾಗಿ ಗೊತ್ತಾಗುತ್ತೆ ಕಲರ್ ಮ್ಯಾಚಿಂಗ್ ಎಲ್ಲ ಅಂದ್ಬಿಟ್ಟು ಆಮೇಲೆ ಇಟ್ಕೊತಿದ್ದೀನಿ. ಸೊ ಇದು ನಾನು ಸ್ಯಾರಿ ಚೂಸ್ ಮಾಡಿರೋದು, ಸ್ಯಾರಿ ಆ್ಯಂಡ್ ಜ್ಯುವೆಲ್ರಿ.
ಇವಾಗ ನೆಕ್ಸ್ಟು ಸ್ಯಾರಿ ಎಲ್ಲ ಹಾಕ್ಕೊಂಡು ಆಯಿತು. ಸೊ ಜ್ಯುವೆಲ್ರಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಜ್ಯುವೆಲ್ರಿ ಹಾಕ್ಕೊಬೇಕು. ಸೊ ಬಿಂದಿ ಇಟ್ಕೊತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಗೊತ್ತಾಗ್ಬಿಡುತ್ತೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡಿ. ಬಿಂದಿ ಇಟ್ಕೊಂಡ ತಕ್ಷಣ ಒಂಥರ ಲುಕ್ಕೇ ಚೇಂಜ್ ಆಯಿತು, ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ಹುಡುಗಿರಿಗೆ. ಲಿಪ್ಸ್ಟಿಕ್ಗೆ ನಾನು ಝೂಡಿಯೋಯಿಂದ ಒಂದು ಲೇಟೆಸ್ಟ್ ಪರ್ಚೇಸ್ ಮಾಡಿದ್ದೆ. ಈ ಶೇಡ್ ಬಂದ್ಬಿಟ್ಟು. ಈ ಶೇಡ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಅದೇ ಹಾಗೆ ಹೇಳ್ದಂಗೆ ನಿಮ್ಗೇನಾದರೂ ಬೇಕಂದರೆ ಯಾವುದೇ ಪ್ರಾಡಕ್ಟ್ಸ್ ಲಿಂಕ್ಸ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಸಿಕ್ಕಂಥ ಲಿಂಕ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಮುಗೀತು, ಆಲ್ಮೋಸ್ಟ್ ಏನು ಕಂಪ್ಲೀಟ್ಲಿ ಮುಗೀತು. ನಾನು ಇಲ್ಲಿ ಮೇಕಪ್ ಮಾಡ್ಕೊತ ಮಾಡ್ಕೊತ ಮಸ್ಕಾರ ಒಂದು ಮರ್ತುಬಿಟ್ಟಿದ್ದೀನಿ. ಸೊ ಅದು ನನಗೆ ಹೋಗೋವರೆಗೂ ನೆನಪೇ ಆಗಿಲ್ಲ. ಸೊ ಮಸ್ಕಾರ ಒಂದು ಮಿಸ್ ಆಗಿದೆ. ಸೊ ಅದನ್ನು ನಿಮ್ಗೆ ಇಷ್ಟ ಆದರೆ ಹಚ್ಕೊಳ್ಳಿ. ಸೊ ಅದು ಒಂಚೂರು ಐಸ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅಷ್ಟೇ. ಸೊ ಇಲ್ಲ ಅಂದರೂ ಓಕೆ, ಮ್ಯಾನೇಜ್ ಆಯಿತು. ಆ್ಯಕ್ಚುಲಿ ಟೈಮ್ ಆಗಿದೆ, ಹೊರಡಬೇಕು. ಸೊ ಈಗ ನಾನೊಂದು ಹೇರ್ ಸ್ಟೈಲ್ ಒಂದು ಪೆಂಡಿಂಗ್ ಇದೆ, ಅದನ್ನು ಬೇಗ ಕ್ವಿಕ್ಕಾಗಿ ಮಾಡಿಕೊಂಡು ಹೊರಡಬೇಕು. ಬೇರೆ ಯಾವ ಹೇರ್ ಸ್ಟೈಲ್ ಮಾಡೋಕ್ಕೂ ಈಗ ಟೈಮ್ ಇಲ್ಲ. ಸೊ ಸಿಂಪಲ್ಲಾಗಿ ಒಂದು ಸ್ವಲ್ಪ ಕೂದಲು ಎತ್ಕೊಂಡು ಒಂಚೂರು ಟೈ ಮಾಡಿ ಹಾಗೆ ಹೋಗ್ತಾಯಿದ್ದೀನಿ, ಇಲ್ಲ ಲೇಟ್ ಆಗಿಬಿಡುತ್ತೆ ಹೊರಡೋಕ್ಕೆ. ನಿಮಗೆಲ್ಲ ನನ್ನ get ready with me video ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ನನಗೂ ಐಡಿಯಾ ಇಲ್ಲ, ಇದು ಫಸ್ಟ್ ಟೈಮ್ ಟ್ರಯಲ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇರೋದು. ನಿಮಗೆಲ್ಲ ಇಷ್ಟ ಆದರೆ ನೀವು ಒಂದು ಸಲ ನಿಮಗೆ ಸೂಟ್ ಆಗೋಂಥ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ ಟ್ರೈ ಮಾಡಿ. ಸೊ ಇಷ್ಟೇ, ಇದಾಗಿತ್ತು ನನ್ನ get ready with me. Makeup enhances your beauty ಅಷ್ಟೇ.
ಇದು ನನ್ನ final look. Yes, makeup complete ಆಯಿತು. ಸೊ ಸ್ಯಾರಿ ಎಲ್ಲ ಹಾಕ್ಕೊಂಡು ಜುವೆಲ್ಸ್ ಎಲ್ಲ ಹಾಕ್ಕೊಂಡು ನಾನು ರೆಡಿ ಇದ್ದೀನಿ. ಸೊ ಈ ಮೇಕಪ್ ನಿಮಗೆ ನಿಮಗೆ ಇಷ್ಟ ಆದರೆ ಸೊ ನೀವು ಒಂದ್ಸಲ ಟ್ರೈ ಮಾಡಿ.
ಇವಾಗ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಏನೋ ಗೊತ್ತಿಲ್ಲ, ಸಡನ್ನಾಗಿ ಮಳೆ ಬಂತು. ಸೊ ಲೇಟ್ ಆಗುತ್ತೆ ಅಂತ ಹಾಗೆ ಹೊರಟಿದ್ದೀವಿ.
ಮತ್ತೆ ನಾವು ಹೋಗ್ತಾ ಇದೀವಿ.
ಹಾಯ್ ಅನ್ನಿ. ಮಳೆ ಒಂದು ಏನೋ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಂತು ಅಷ್ಟೇ, ಆಮೇಲೆ ಕಂಪ್ಲೀಟಾಗಿ ಸ್ಟಾಪ್ ಆಯಿತು. ನಾವು ರೀಚ್ ಆಗೋಕ್ಕೆ ಇನ್ನೊಂದು ತರ್ಟಿ ಮಿನಿಟ್ಸ್ ಬೇಕಾಗತ್ತೆ. ಸೊ ಈಗ ಫೈನಲಿ ರೀಚ್ ಆದ್ವಿ. ಈಗೆಲ್ಲ ಸ್ಟಾರ್ಟ್ ಆಗಿದ್ದಾರೆ ಜನಗಳು ಬರೋಕ್ಕೆ. ನೋ ನೀವು ಆಲ್ರೆಡಿ ನೋಡ್ಬೋದು, ಸ್ವಲ್ಪ ಜನ ಆಲ್ರೆಡಿ ಬಂದಿದ್ದಾರೆ, ಮಾತಾಡ್ತಾ ಇದ್ದಾರೆ ಎಲ್ಲರೂ ನಿಂತ್ಕೊಂಡು. ನಮ್ಮದೇ ಸ್ವಲ್ಪ ಲೇಟ್ ಆಯಿತು ಅಷ್ಟೇ.
ನಿಮ್ಮ ಮಗಳು ಕೊಟ್ಟಾಗ.
ನಿಧಾನ ಬನ್ನಿ. ಹಾಗೆ ಆ ಕಡೆ ಆ ಕಡೆ ಬನ್ನಿ, ಆ ಕಡೆ ಬನ್ನಿ ಸರ್, ಹಾಗೆ ಬನ್ನಿ.
<laughs>
ಸರ್ ಮೇಲತ್ತಿ ಮೇಲತ್ತಿ. ಓಕೆ, ಅಲ್ಲೇ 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 ಹೇಳ್ತೀನಿ ಹೇಳ್ತೀನಿ. ಮುಂದೆ ಬನ್ನಿ ಮೇಡಮ್. ಹಾಂ, ಸೂಪರ್. ಓಕೆ, ಈ ಕಡೆ ತಿರ್ಕೊಳ್ಳಿ, ಹತ್ರ ಬನ್ನಿ ಸ್ವಲ್ಪ ಸೆಂಟ್ರು. ಹಾಂ, ಸಾಕು ಸಾಕು, ಜಾಸ್ತಿ ಜಾಸ್ತಿ ಜಾಸ್ತಿ. ಇಬ್ರು ಇಬ್ರು ಕೈ ಸಮ ಇರಲಿ, ಇಬ್ರು ಕೈ ಸಮ ಒಂದೇ ಕಡೆ ಇರಲಿ. ಇಲ್ಲಿ ನೋಡಿ, ಫೇಸ್ ಈ ಕಡೆ ಮಾಡಿ ಸರ್. ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಹಾಕಿ ನೀವು ಕೈ ಡೌನ್ ಮಾಡಿ. ಇಲ್ಲಿ ನೋಡಿ ಮೇಡಮ್, ಕೈ ಡೌನ್ ಮಾಡಿ. ಇಲ್ಲಿ ನೋಡಿ, ನಿಮ್ಮ ಎಡಗೈ ಮೇಲಿರಲಿ, ಲೆಫ್ಟ್ ಹ್ಯಾಂಡ್ ಮೇಲಿರಲಿ. ಅಕ್ಷರ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Ready, wait, one more smile. ಹಾಗೆ ಫೇಸ್ ಟು ಫೇಸ್ ನೋಡಿ. ಕ್ಲೋಸ್ ಅಪ್ ಮಾಡಿ ಸರ್. ನಿಮ್ಮ ಲೆಫ್ಟ್ ಹ್ಯಾಂಡ್ ಡೌನ್ ಇರಲಿ ಸರ್. ಓಕೆ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. Smile. Wait, one more, ready.
ಎಲ್ಲ ಆಯಿತು.
ಜನ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಫಸ್ಟ್ ರಿಸೆಪ್ಷನ್ನಿಗೆ ನಿಲ್ಲಿಸಿದ್ರು ಗಂಡು ಹೆಣ್ಣನ್ನು. ರಿಸೆಪ್ಷನ್ ಆದಮೇಲೆ ಮುಗಿಸ್ಕೊಂಡು ರಿಸೆಪ್ಷನ್ನ ಊಟಕ್ಕೆ ಹೋಗಬೇಕಿತ್ತು. ಸೊ ನನ್ನ ಕಸಿನ್ಸ್ ಎಲ್ಲ ಸಿಕ್ಕಿದ್ರು, ಅವರು ಅವ್ರ ಜೊತೆ ಒಂದೊಂದು ಫೋಟೋ ತೊಗೊಂಡು ಹಾಕಿದ್ದೀನಿ.
ಅಕ್ಕ, ಅವ್ರ ಅವ್ರದೆಲ್ಲ ಲಾಕ್ ಮಾಡ್ಬಿಡ್ರಿ. ಇವನ್ ಅಪ್ಪು ಅಂತಾನು.
ಇವಳು ವೇದ.
ನಾನು ಪ್ರತಿಯೊಂದು ವ್ಲಾಗ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹೊರ್ಗಡೆ ಬಂದಾಗ ವ್ಲಾಗ್ ಮಾಡೋಕ್ಕೆ ಒಂಥರ ಶೈ ಫೀಲ್ ಆಗುತ್ತೆ, ಎಲ್ಲ ಒಂಥರ ನೋಡ್ತಾ ಇರ್ತಾರೆ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟನ್ನು ನಾನು ವಿಡಿಯೋ ಮುಖಾಂತರ ತೋರಿಸಿದ್ದೀನಿ ನಿಮಗೆ.
Hello, hi.
ಏನಾದರೂ ಹೇಳ್ತೀರಾ?
ಏನ್ ಹೇಳ್ಬೇಕು?
ಮದುವೆ ಆದ್ಮೇಲೆ ಇದು
ರಿಸೆಪ್ಷನ್ ಇವಾಗ ಬೀಗರ ಊಟ, ಚಿಕನ್ ಮಟನ್ ಎಲ್ಲ ಇದೆ, ಬನ್ನಿ ಎಲ್ಲರೂ ತಿನ್ನಿ.
ಬನ್ನಿ ಊಟ ಮಾಡ್ಕೊಂಡು ಹೋಗಿ ಕನಕಪುರದಲ್ಲಿ.
ಓಕೆ,
ಎಲ್ಲ ಮುಗಿದ್ಮೇಲೆ ಹೇಳ್ತೀವಿ.
ಹೇಗಿದೆ ಮ್ಯಾರಿಡ್ ಲೈಫ್?
ಇವಾಗ ಸ್ಟಾರ್ಟ್ ಆಗಿದೆ, ಗೊತ್ತಿಲ್ಲ.
ಒನ್ ವೀಕ್ ಆಗಿದೆ, ನೋಡ್ಬೇಕು ಮುಂದೆ.
ಒನ್ ವೀಕ್ ಆಗಿದೆ, ಇವಾಗ ಚೆನ್ನಾಗಿದೆ.
ಈಗ ಕಂಟ್ರೋಲಾಗಿ ತಗೊಂತ ಇದ್ದಾರೆ ಎಲ್ಲ.
ನೋ ನೋ ನೋ, ಆ ಥರ ಎಲ್ಲ ಏನಿಲ್ಲ.
ಖುಷಿ ಆಗ್ತಿದೆ.
ಫುಲ್. No full.
Free ಮಾಡಿಕೊಂಡು ಹುಡುಗ ಹುಡುಗಿನ ಮಾತಾಡಿಸ್ದೆ, ಅವರು ತುಂಬ ಖುಷಿಪಟ್ಟರು. ಸೊ ಖುಷಿಯಾಗಿರಲಿ, ಚೆನ್ನಾಗಿ ಲೈಫ್ ಲೀಡ್ ಮಾಡಲಿ ಅಂತ ಹೇಳ್ತಾ ಲಾಸ್ಟಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಮಗೂ ಹೊರಡೋ ಟೈಮ್ ಬಂತು. ಇದನ್ನು ನೋಡ್ಕೊಂಡು ನಾವು ಫೈನಲಿ ಈಗ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ thank you, thank you for watching.